ಸ್ನೇಹಿತರೆ ಎಲ್ಲರೂ, ನನ್ನ ಕರ್ನಾಟಕದ ಜನತೆಗಳು, ನಿಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ ಅಂತ ತಿಳಿಬೋದು. ಬನ್ನಿ ತಡವೇಕಿ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಗಾರ್ಲಿಕಾ ರೇಟ್, ಬೆಳ್ಳುಳ್ಳಿ ಕಾ ರೇಟ್, ಲಹಸುನ್ ಕಾ ರೇಟ್ ಅಂದರೆ ಮೂರು ಭಾಷೆದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಬೆಲೆ ಏನೈತಿ ನೋಡೋಣ ಬನ್ನಿ ಸ್ನೇಹಿತರೆ. ಕನ್ನಡ ನಾಡಿನ ನಮ್ಮ ಜನರು, ಇವತ್ತಿನ ಮಾರುಕಟ್ಟೆ ಬೆಲೆ ಏನಾಗಿದೆ, ಬೆಳ್ಳುಳ್ಳಿ ಕಾ ರೇಟ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳುತ್ತೇನೆ ಸ್ನೇಹಿತರೆ. ತಡವೇಕಿ ನೋಡೋಣ ಬನ್ನಿ. 30 ರೂಪಾಯಿಗೆ 1 ಕೆಜಿ ಮತ್ತು 1 ಕ್ವಿಂಟಲ್ ನೋಡೋದಾದರೆ 3000 ರೂಪಾಯಿಗೆ 1 ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 45 ರೂಪಾಯಿಗೆ 1 ಕೆಜಿ. ಗಾರ್ಲಿಕಾ ರೇಟ್ ನೋಡಿ, ಬೆಳ್ಳುಳ್ಳಿ 4500 ರೂಪಾಯಿಗೆ 1 ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 60 ರೂಪಾಯಿಗೆ 1 ಕೆಜಿ. ಬೆಳ್ಳುಳ್ಳಿ ಬೆಲೆ ನೋಡಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. 6000 ರೂಪಾಯಿಗೆ 1 ಕ್ವಿಂಟಲು. ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 80 ರೂಪಾಯಿಗೆ 1 ಕೆಜಿ. Garlic rate, ಆಜ್ ಕಾ ಲಹಸುನ್ ಕಾ ರೇಟ್ ದೇಖೋ ಜಿ, 8000 ರೂಪಾಯಿಗೆ 1 ಕ್ವಿಂಟಲು. ಮತ್ತು ನೀವು ನೋಡ್ತಾ ಇರುವಂಥ ಬೆಳ್ಳುಳ್ಳಿ ಟಾಪ್ ರೇಟ್ ನೋಡೋದಾದರೆ 105 ರೂಪಾಯಿಗೆ 1 ಕೆಜಿ, 10,500 ರೂಪಾಯಿಗೆ 1 ಕ್ವಿಂಟಲು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಒಳ್ಳೆ ಮಾಹಿತಿ ತಮ್ಮೆಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ನಮಸ್ಕಾರ. Thank you.